ಇಡೀ ಜನ ಮಾತಾಡ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿ ಕಾರ್ಯಕ್ರಮ ಕೊಟ್ಟಿದೆ. ಅದರಲ್ಲೂ ನಾನು ನೋಡಿದಂಥ ಈ ಸಲ ಚುನಾವಣೆ ವಿಶೇಷವಾಗಿ ಪಕ್ಷ ಜಾತಿನ ಮೀರಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕಡೂರು ತುಂಬ ಚೆನ್ನಾಗಿದೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹೆಚ್ಚು ಮತಗಳ ಲೀಡ್ ಕೊಡಿಸ್ತೀವಿ. ಬಿ ಜೆ ಪಿಯವರು ಜೆ ಡಿ ಎಸ್ನ ಸಾಂಪ್ರದಾಯಿಕ ಎದುರಾಳಿಗಳು ಹಾಸನ ಜಿಲ್ಲೆಯಲ್ಲಿ. ಬಿ ಜೆ ಪಿ ಮತದಾರರು ನಾವು ಹೋದ ಸಲ ಮೋಸ ಹೋದ ರೀತಿಯಲ್ಲಿ ಮೋಸ ಕಾಂಗ್ರೆಸ್ನವರು ಯಾವ ರೀತಿ ಸಪೋರ್ಟ್ ಮಾಡಿ ಪ್ರಜ್ವಲನ ಗೆಲ್ಲಿಸಿ ಮೋಸ ಹೋದ್ವಲ್ಲ, ಆ ಥರ ಬಿ ಜೆ ಪಿಯವ್ರು ಮೋಸ ಹೋಗಲ್ಲ, ಹೋಗೋದು ಇಲ್ಲ ಅವರು. ಒಬ್ಬ ಯುವ ನಾಯಕ ಶ್ರೇಯಸ್ ಪಟೇಲು ಇಂಥವ್ರನ್ನ ಗೆಲ್ಲಿಸ್ಕೊಂಡ್ರೆ ಭಾಳಷ್ಟು ವರ್ಷಗಳ ಕಾಲ ಸಂಸತ್ ಸದಸ್ಯನಾಗಿ ಈ ಭಾಗದಲ್ಲಿ ಬಡವರ ಧ್ವನಿಯಾಗಿ ಕೆಲಸ ಮಾಡ್ತಾನೆ.
ಇವತ್ತು ಕಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ವಾತಾವರಣ ತುಂಬ ಚೆನ್ನಾಗಿದೆ. ಅತಿ ಹೆಚ್ಚು ಮತ ಈ ಸಲ ಕಡೂರು ಕ್ಷೇತ್ರದಿಂದ ಬರ್ತದೆ ನಮ್ಮ ಪಕ್ಷದ, ಹಾಗಾಗಿ ಅತಿ ಹೆಚ್ಚು ಮತ ಬರುತ್ತೆ. ಈ ಸಲ ನಾವು ಚುನಾವಣೆಯಲ್ಲಿ ನೂರಕ್ಕೆ ನೂರು ಗೆಲ್ತೀವಿ.
ಇಡೀ ಜನ ಮಾತಾಡ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿ ಕಾರ್ಯಕ್ರಮ ಕೊಟ್ಟಿದೆ, ಹಾಗಾಗಿ ಈ ಸಲ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಲ್ತೀವಿ ಅಂತಕ್ಕಂಥ ಮಾತನ್ನು ಎಲ್ಲೇ ಹೋದರೂ ಕೂಡ ಮಾತು ಬೆಳ್ ಮಾತು ಬರ್ತಾ ಇದೆ. ಅದರಲ್ಲೂ ನಾನು ನೋಡಿದಂಥ ಈ ಸಲ ಚುನಾವಣೆ ವಿಶೇಷವಾಗಿ ಪಕ್ಷ ಜಾತಿನ ಮೀರಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಬಡವ್ರ ಪರವಾಗಿ ಸರ್ಕಾರ ನಿಲ್ತು ಅಂತಕ್ಕಂಥದ್ದು. ಹಾಗಾಗಿ ನೂರಕ್ಕೆ ನೂರು ಈ ಸಲ ಕಾಂಗ್ರೆಸ್ ಗೆಲ್ತೀವಿ. ಕಡೂರು ತುಂಬ ಚೆನ್ನಾಗಿದೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹೆಚ್ಚು ಮತಗಳ ಲೀಡ್ ಕೊಡಿಸ್ತೀವಿ. ಅದು ಸಾಕು, ಮುಂದೆ ಹೇಳೋಣ, ಇನ್ನೂ ಟೈಮ್ ಇದೆ, ಅಭ್ಯರ್ಥಿನ ಮಾತಾಡಿಸಿ. ಮತ್ತು ನಮಗೆ ಏನು ನಮ್ಮ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಕಾರ್ಯಕರ್ತರು ಮತ್ತು ಬೂತ್ ಮುಖಂಡರ ಸಭೆ ಮಾಡಿದಂಥ ಸಂದರ್ಭದಲ್ಲಿ ಬಂದೋಗಿದ್ರು. ಅವತ್ತು ಕೂಡ ಒಳ್ಳೆಯ ಜನಸ್ತೋಮ ಸೇರಿ ಅವರಿಗೆ ಬೆಂಬಲ ವ್ಯಕ್ತಪಡಿಸಿದ್ರು. ಅದಾದಮೇಲೆ ನಾಮಿನೇಷನ್ ಆಯಿತು. ನಂತರ ಇವತ್ತು ಈ ಭಾಗದ ಕ್ಯಾಂಪೇನಿಂಗ್ ಬಂದಿದ್ದಾರೆ. ಈಗಾಗಲೇ ನಾವು ಒಂದು ಆರು ಸಭೆಗಳನ್ನ ಮಾಡಿದ್ವಿ ಬೆಳಗ್ಗೆಯಿಂದ. ಎಲ್ಲೇ ಹೋದರೂ ಕೂಡ ಒಳ್ಳೆಯ ಜನ ರೆಸ್ಪಾನ್ಸು. ಜನ ಏನು ಅಂದರೆ ಒಂದು ಹೊಸ ಮುಖ ಬೇಕು. ಸಂಸದರು ಏನು ಕಳೆದ ಐದು ವರ್ಷದ ಸಂಸದರು ಸಂಸತ್ ಸದಸ್ಯರು ಸಂಪೂರ್ಣ ವೈಫಲ್ಯವನ್ನು, ತನ್ನ ಕಾರ್ಯವೈಖರಿಯಲ್ಲಿ ಸಂಪೂರ್ಣ ವೈಫಲ್ಯ ಆಗಿದ್ದಾರೆ. ಜೊತೆಯಲ್ಲಿ ಯಾರ ಜನಕ್ಕೂ ಸಿಗಲ್ಲ, ಫೋನಿಗೆ ಸಿಗಲ್ಲ. ಈ ಕಡೂರು ಕ್ಷೇತ್ರ ಅಂತಕ್ಕಂಥದ್ದು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಾರೆ. ಐದು ವರ್ಷದಲ್ಲಿ ಒಂದು ಹಳ್ಳಿ ಕೂಡ ಹೋಗಿಲ್ಲ. ಇಂಥವ್ರನ್ನ ಹೇಗೆ ಗೆಲ್ಸೋದು ಅಂತ ಜನವೇ ಮಾತಾಡ್ತಾರೆ. ಕರೋನಾ ಅಂತ ಸಂದರ್ಭದಲ್ಲಿ ಕೂಡ ಕ್ಷೇತ್ರಕ್ಕೆ ಬರಲಿಲ್ಲ, ಬರಗಾಲ ಬಂದಾಗ ಕ್ಷೇತ್ರಕ್ಕೆ ಬರಲಿಲ್ಲ. ಭವಿಷ್ಯ.
ಭವಿಷ್ಯ ಈ ಈ ಇಷ್ಟೊಂದು ವೈಫಲ್ಯ ಆಗಿರ್ತಕ್ಕಂಥ ಸಂಸದರು ಭವಿಷ್ಯ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಇವತ್ತು ಇಡೀ ಕ್ಷೇತ್ರದ ಬಗ್ಗೆ ಮಾತು ಒಂದಿನ ಕೂಡ ಸಂಸತ್ತಲ್ಲಿ ಮಾತಾಡಲ್ಲ ಅಂತಂದ ಮೇಲೆ, ಅಥವಾ ಇಲ್ಲಿವರೆಗೂ ಕೂಡ ಸಂಸತ್ತಲ್ಲಿ ಹಾಕಿರ್ತಕ್ಕಂಥ ಪ್ರಶ್ನೆನೇ ಶೂನ್ಯ ಅನ್ನೋದಾದ್ಮೇಲೆ ಅಂಥ ಸಂಸದರು ಯಾಕೆ ಬೇಕು ಅಂತ ನಾವು ಹೇಳ್ತಿಲ್ಲ, ಜನ ಕೇಳ್ತಾ ಇದ್ದಾರೆ. ಬಿ ಜೆ ಪಿಯವರು ಜೆ ಡಿ ಎಸ್ನ ಸಾಂಪ್ರದಾಯಿಕ ಎದುರಾಳಿಗಳು. ಹಾಸನ ಜಿಲ್ಲೆಯಲ್ಲಿ ಸಾಕಷ್ಟು ಅವರಿಂದ ದಬ್ಬಾಳಿಕೆ ದೌರ್ಜನ್ಯವನ್ನು ಭಾಳ ಅನುಭವಿಸಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ನಾವು ಕಾಂಗ್ರೆಸ್ನವರು ಹಿಂದೆ ಸಪೋರ್ಟ್ ಮಾಡಿ ನಮಗೇನಾಯಿತು ಅದನ್ನೇ ನಾಳೆ ನಮಗೂ ಮಾಡೋದು ಅನ್ನೋದು ಅವ್ರಿಗೆ ಮನವರಿಕೆ ಆಗಿದೆ. ಬಿ ಜೆ ಪಿ ಮತದಾರರು ನಾವು ಹೋದ ಸಲ ಮೋಸ ಹೋದ ರೀತಿಯಲ್ಲಿ ಮೋಸ ಕಾಂಗ್ರೆಸ್ನವರು ಯಾವ ರೀತಿ ಸಪೋರ್ಟ್ ಮಾಡಿ ಪ್ರಜ್ವಲನ ಗೆಲ್ಲಿಸಿ ಮೋಸ ಹೋದ್ವಲ್ಲ, ಆ ಥರ ಬಿ ಜೆ ಪಿಯವ್ರು ಮೋಸ ಹೋಗಲ್ಲ, ಹೋಗೋದು ಇಲ್ಲ ಅವರು. ಹಾಸನ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಹೇಳ್ತಕ್ಕಂಥದ್ದಾದರೆ ಏನು ಕಳೆದ ಸಂಸದರ ಒಂದು ವೈಫಲ್ಯಗಳನ್ನ ನೋಡಿ ಅಥವಾ ಕನಿಷ್ಠ ಬಡವ್ರ ಬಗ್ಗೆ, ಗ್ರಾಮೀಣ ಗ್ರಾಮದ ಗ್ರಾಮೀಣ ರಸ್ತೆಗಳು ಅಥವಾ ಗ್ರಾಮದ ಸಮಸ್ಯೆಗಳ ಬಗ್ಗೆ ಕಾಳಜಿ ಇರ್ತಕ್ಕಂಥ ಕಾಳಜಿನೇ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿನ ಗೆಲ್ಲಿಸೋದ್ರ ಬದಲು ಒಬ್ಬ ಯುವ ನಾಯಕ ಶ್ರೇಯಸ್ ಪಟೇಲು ಇಂಥವ್ರನ್ನ ಗೆಲ್ಲಿಸ್ಕೊಂಡ್ರೆ ಭಾಳಷ್ಟು ವರ್ಷಗಳ ಕಾಲ ಸಂಸತ್ ಸದಸ್ಯನಾಗಿ ಈ ಭಾಗದಲ್ಲಿ ಬಡವರ ಧ್ವನಿಯಾಗಿ ಕೆಲಸ ಮಾಡ್ತಾನೆ, ಸಂಸತ್ನಲ್ಲಿ ಹಾಸನವನ್ನು ಪ್ರತಿಧ್ವನಿಸ್ತಾನಂತಕ್ಕಂಥ ದೃಷ್ಟಿಯಿಂದ ಜನ ಈ ಬಾರಿ ಶ್ರೇಯಸ್ ಪಟೇಲ್ನ ಗೆಲ್ಸ್ಕೊಡ್ತಾರೆ.
ಒಳ್ಳೆಯಸ್ರಿಗೆ ಬಂದಿದ್ದೀವಿ, ಅಲ್ಲೂ ಸಹ ಪ್ರಚಾರ ಜ ಜೊತೆಲೇ ನೋಡಿ ನೀವೆಲ್ಲ ನಮ್ಮ ಜೊತೆಲೇ ಇದ್ವಿ. ಇವತ್ತು ಕಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ವಾತಾವರಣ ತುಂಬ ಚೆನ್ನಾಗಿದೆ. ಎಲ್ಲ ಕಡೆ ಯಾವುದೇ ಗ್ರಾಮ ಪಂಚಾಯತಿಗೆ ಹೋಗಲಿ, ಹೋಬಳಿ ಮಟ್ಟದಲ್ಲಿ ಹೋಗಲಿ, ಎಲ್ಲ ಕಡೆ ವಾತಾವರಣ ಪೂರಕವಾಗಿದೆ. ಅತಿ ಹೆಚ್ಚು ಮತ ಈ ಸಲ ಕಡೂರು ಕ್ಷೇತ್ರದಿಂದ ಬರ್ತದೆ. ನಮ್ಮ ಪಕ್ಷದ ನಾಯಕರು, ನಮ್ಮ ಶಾಸಕರಂತ ಆನಂದಣ್ಣರವರು ಮತ್ತು ನಮ್ಮೆಲ್ಲ ತಾಲೂಕಿನ ಮುಖಂಡರು ಮತ್ತು ತಳಮಟ್ಟದಿಂದ ಪಕ್ಷ ಸಂಘಟನೆ ಮಾಡಿದ್ದಾರೆ. ಕಾರ್ಯಕ ಪ ಪ್ರಚಾರ ತುಂಬ ಚೆನ್ನಾಗಿ ತೊಡಗಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಎಲ್ಲ ಮಂಚೂಣಿ ಘಟಕದ ಅಧ್ಯಕ್ಷರು, ಸದಸ್ಯರುಗಳೆಲ್ಲ. ಹಾಗಾಗಿ ಅತಿ ಹೆಚ್ಚು ಮತ ಬರುತ್ತೆ. ಈ ಸಲ ನಾವು ಚುನಾವಣೆಯಲ್ಲಿ ನೂರಕ್ಕೆ ನೂರು ಗೆಲ್ತೀವಿ. ನಾಳೆ ಹತ್ತೊಂಬತ್ತನೇ ತಾರೀಕು ಐದು ಕಡೆ ಸಿದ್ದರಾಮಯ್ಯ ಸಾಹೇಬ್ರ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರ ಪ್ರವಾಸ ಕಾರ್ಯಕ್ರಮ ಇದೆ. ನಿಮ್ಮ ಮುಖಾಂತರ ಮನವಿ ಮಾಡೋದು, ಅತಿ ಹೆಚ್ಚು ನಮ್ಮ ಜನ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಮತ್ತು ಸದೃಢ ಹಾಗೂ ಆರೋಗ್ಯಕರ ಒಂದು ಅಭಿವೃದ್ಧಿ ಪಥದ ಹಾಸನ ಕೊಂಡೊಯ್ಯಲಿ ನೀವು ಪಾತ್ರರಾಗಿ ಅಂತ ಕೇಳ್ಕೊಳ್ತೀನಿ. ಪ್ರತಿಸ್ಪರ್ಧಿ ಏನು ಯಾ ಪ್ರತಿಸ್ಪರ್ಧಿ ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ನನ್ನ ವೇಯಲ್ಲಿ ನಾನು ಹೋಗ್ತಾ ಇದ್ದೀನಿ. ಪ್ರತಿಸ್ಪರ್ಧಿ ಬಗ್ಗೆ ಮಾತಾಡಿ ನಾನು ಸುಮ್ಮನೆ ಅನಾವಶ್ಯಕ ಕೆಲಸನೇ ಮಾಡಿಲ್ಲ ಐದು ವರ್ಷ, ಅವ್ರ ಬಗ್ಗೆ ಏನು ಮಾತಾಡ್ತೀರಾ? ಜನನೇ ಮಾತಾಡ್ತಾ ಇಲ್ಲ ಅವ್ರ ಬಗ್ಗೆ ಇಡೀ ಜಿಲ್ಲೆಯಲ್ಲಿ, ನಾವೇನು ಮಾತಾಡೋದು? ನಮ್ಮ ಹಾಸನ ಜಿಲ್ಲೆಯ ಏಳು ಆ ಏಳು ಕ್ಷೇತ್ರದಲ್ಲಿ ಅವರ ಹೆಸರು ಅಜರಾಮರವಾಗಿದೆ. ಆ ಮತಗಳೇ ಜಾಸ್ತಿ ಇದೆ. ಹೌದೌದು. ಇನ್ನು ಈ ಭಾಗಕ್ಕೆ ಬಂದರೆ ಎಲ್ಲ ಬಗ್ಗೆ ಸಮಸ್ಯೆಗಳು.
ರೋಡ್ ರೋಡ್ ಜಾಮ್ ಆಯ್ತು, ಪ್ಲೀಸ್. Thank thank you.